ಬೇಕಾ ನೀ 2 ಲಕ್ಷ ರೂಪಾಯಿ ಸಾಲ ಕೊಟ್ಟಿದ್ದಲ್ಲ, ಅವ ಎಣ್ಣೆ ಕುಡ್ದಾನ.
ಎಣ್ಣೆ ಕೊಡನ?
ಹ್ಞೂ.
ಅಯ್ಯಪ್ಪ, ಹೋಯ್ತಂಗ ನನ್ನ 2 ಲಕ್ಷ ಬಿಡಲ್ಲ ಈಗ ಹೋಯ್.
ಯಾಕೆ ಬೇಕಾಗಿತ್ತು ಇದು? ಹಾಂ, 2 ಲಕ್ಷ ರೂಪಾಯಿ ಅಲ್ಲೇ ಇಲ್ಲೇ ದುಡ್ದು ಸಾಲ ಸಾಲ ಮಾಡಿದ್ರೆ ಹರಿದು ಹಾಕಿದ್ದಿಲ್ಲ. ನಿನ್ನ ತೋರ್ಸಕ್ಕಂತೇಳಿ, ನಿನ್ನ ಉಳ್ಸಕ್ಕಂತೇಳಿ 10 ಲಕ್ಷ ರೂಪಾಯಿ ಸಾಲ ಮಾಡಿಟ್ಟು ನಾನು, ಗೊತ್ತಾನ? ಏ ನಿನ್ನ ಕಲ ಸಾಕಾಗಿ ಹೋಗುತ್ತಪ್ಪ ಯಪ್ಪ ನಾನು.
ಆಂಟಿ, ಏನಾತ?
ಬಾರೇ ಯವ್ವ, ಇವಾಗ ಆರಾಮಿಲ್ದಾಗ ಆಗ್ಬಿಡ್ತೆ. ಒಂದು 2 ಲಕ್ಷ ರೂಪಾಯಿ ಸಾಲ ಮಾಡಿದ್ದ.
ಹಾ.
ಆ ಸಾಲ ಮಾಡ್ಯಾನ ಅಂತೇಳಿ ಇವ್ನು ಉಳ್ಸೋ ಸಲುವಾಗ ಮತ್ತು ನಾನು 10 ಲಕ್ಷ ರೂಪಾಯಿ ಸಾಲ ಮಾಡೀನಿ.
ಅಯ್ಯ, 12 ಲಕ್ಷ ಆತ?
ಹ್ಞೂ.
ಬುದ್ಧಿಗಿದ್ದ ಐತೇನಿಲ್ಲ ಅವನಿಗೆ?
ಏನು ಬುದ್ಧಿ ಐತೆ ಎಲ್ಲ ಅದ್ದೆ ಐತೆ, ಏನು ಮಾಡೋಣ ಇಂಥ ಮಕ್ಕಳು ಅಡ್ದಿಂದೆ.
ಏ, ಹುಷಾರಾಗಿದ್ದಾಳು.
ಮೆಲ್ಕೆದ್ದಾಳು ಮೆಲ್ಕೆದ್ದಾಳು ಮೆಲ್ಕ.
ವಿಷ ಕುಡ್ದು ಹಂಗೆ ಸತ್ತೋಗ್ಬೇಕಿತ್ತು, ಯಾಕಾರ ಬದುಕುದ್ನೋ.
ನಾ
ನಿಮಗೆ 10 ಲಕ್ಷ ಉಳಿತಾ ಇತ್ತು ದುಡ್ಡು.
ಆ ದುಡ್ಡು ತಗೊಂಡು ಏನು ಮಾಡ್ಬೇಕು?
ಅದೇ ಹೇಳ್ತಾ ಇರೋದು. ಇವಾಗ ನೋಡಿ, ಇವ್ ಸಾಲ ಇವಾಗ ನೀವ್ ಹೆಂಗೆ ಇದ್ ಮಾಡ್ತೀರಾ ಹೇಳ್ರಿ? ಹೆಂಗೆ ಸಾಲ ತೀರಿಸ್ತೀರಾ?
ಯವ್ವ, ಎಲ್ಲಾರ ಯಾರು ಇನ್ನೊಂದು ಸ್ವಲ್ಪ ಆಸ್ತಿ ಐತೆ, ಏನರ ಮಾರಿ ಏನರ ಮಾಡ್ಬೇಕು. ಮತ್ತೆ ದುಡ್ದು ಪಡ್ದು ಎಲ್ಲಾರ ಏನರ ಮಾಡಲ್ಲಕ್ಕ ಆರಾಮಾದ್ರೆ ಸಾಕತ್ತಾಗ. 10 ಲಕ್ಷರ ಆಗಲಿ, 12 ಲಕ್ಷರ ಆಗಲಿ, ಮತ್ತೆ ಏನು ಮಾಡ್ತಿದ್ದಿ? ಇಂಥ ಮಕ್ಕಳಿದ್ದಿಂದೆ ಸಾಲ ಮಾಡಿದ್ರೆ ಮಕ್ಳು ಬೇಕು ಬೇಡ, ದುಡಿದ್ರೆ ಮಕ್ಳು ಬೇಕಂದ್ರೆ ಹೆಂಗೆ?
ಅದೇನಾರ ತಿನ್ನ ಹೆಂಗೆ? ಹಾ, ಅದು ನಿಜಾನೇ.
ಹೆಂಗದನವ ಈಗ?
ಒಂದು ಸ್ವಲ್ಪ ಆರಾಮಾಗೇನು ಬಾ.
ಯವ್ವ, ಸತ್ತೋಗಿದ್ನಂದ್ರ ನಂದು 2 ಲಕ್ಷ ಹೋಗ್ಬಿಡ್ತಿತ್ತಲ್ಲ ಯವ್ವ. ಆ
ನೋಡು, ಇಲ್ಲಿ ಬಾ, ನಿಂದ 2 ಲಕ್ಷ ಎಲ್ಲಿ ಹೋಗುತ್ತೆ ಬಾ, ಕೊಡ್ತೀವಿ ಯವ್ವ ಇವತ್ತಲ್ದ ನಾಳೆ.
ಹಾಂ, 2 ಲಕ್ಷ ಇಸ್ಕೊಂಡ್ಬಿಟ್ಟು ತೀರ್ಸಕ್ಕಾಗಲಾರ ಸಾಯಕ್ ಹೋಗಿ ಏನಲ್ಲ ಐತ, ಹೆಂಗಿರ್ಬೇಕು? ಅಲ್ಲಪ್ಪ, ನಿನಗೇನು ನಂಬಿ ಸಾಲ ಕೊಟ್ಟಿನಿ, ಕೊಟ್ಟು ಬೇಸ್ ಸತ್ತೋಗಿದ್ದೆ ಅಂದ್ರೆ ಯಾರು ಕೊಡ್ತಿದ್ರ ನನಗೆ ರೊಕ್ಕ?
ಯವ್ವ ಕೊಡ್ತೀವಿ ಬಾ, ನಿನ್ನ ಸಾಲನ ಇವತ್ತಲ್ದ ನಾಳೆ. ನನ್ನ ಮಗ ಆರಾಮಾಗೇನ, ಕೊಡ್ತೀವಿ, ಕೊಟ್ಟು ಮುಟ್ಟಿಸ್ತೀವಿ.
ಏನು ಕೊಟ್ಟು ಮುಟ್ಟಿಸ್ತ್ರಿ? ಮತ್ತೆ ಸಾಲ ಮಾಡಿರಿ ಅಂತ ಹೋಗಿ ಯಾವಾಗ ಕೊಡ್ತೀರಿ ನಂದು?
ಅಯ್ಯ, ಇವೇನು ಭಾಳ ಮಾಡಿಲ್ಲ, ಮತ್ತೊಂದು 10 ಲಕ್ಷ ಮಾಡಿ.
10 ಲಕ್ಷ ನೋಡ್ಗ, 2 ಲಕ್ಷನೇ ತೀರ್ಸಕ್ಕಾಗಲ್ತ ನಿಮ್ಮ ಕೈಲಿ, ಮತ್ತೆ 10 ಲಕ್ಷ ಮಾಡ್ಕೊಂಡಿರಿ.
ಏನು ಮಾಡೋಣ, ಜಲ್ಮ್ ಸಿಗುತ್ತಾನೆ ಇವತ್ತಲ್ದ ನಾಳೆ ದುಡ್ದು ಮುಟ್ಟಿಸ್ತೀವಿ ತಗೋ, ಬದುಕಿದ್ರೆ.
ಎಲ್ಲಿ ಬದುಕಿದ್ರ ಮತ್ತೆ ಸತ್ತೋಗಿದ್ನಂದ್ರ ನಂದು 2 ಲಕ್ಷ ಹೋಗೇ ಬಿಡ್ತಿತ್ತು ಮುಳ್ಳು ಮುಚ್ಕೊಂಡು.
ಬಿಡಾಕ ಕೆಟ್ಟದೇನ್ ಮಾತಾಡ್ತಿ?
ಅದಕ್ಕಂತೇಳಿ ನನ್ನ ಮಗ
ಹೆಂಗ ಇವಾಗ ಬದ್ಕೊಂಡ್ಲ, ಏನ ಏನ ಕೆಲ್ಸನ ಮಾಡ್ಕೊಂಡು.
ಯವ್ವ, ಏನು ಬಿಡ ನೀನು ಮಾತಾಡ್ತಿ? ಆ 2 ಲಕ್ಷ ತೀರ್ಸಕ್ಕಲ್ಲ ಸಾಯಕ್ ಹೋಗ್ಯಾನ ಪುಣಾತ್ಮ. ಬಿಡು ಅಂತ ಹೇಳ್ತಿ ಮತ್ತೆ.
ಏನೋ ಸಣ್ಣ ಹುಡುಗ ಆಗೈತಿ ಬುದ್ಧಿ ಇಲ್ದ ಎಲ್ಲರೂ ಹಂಗ ಮಾಡ್ತಾರನ.
ಈಗ ಆಗೈತಿ, ಈಗ ಏನಿಲ್ಲ, ಮನೆ ಮುಂದೆ ಕಾಯ್ಕ್ಯಾಂತ ಕುಂತ್ಕ. ಯಾಕೆ ಹೇಳು? ಈಗ 2 ಲಕ್ಷ ಜೊತೆ ಇನ್ನೂ 10 ಲಕ್ಷ ಮಾಡ್ಕೊಂಡಿ, 12 ಲಕ್ಷ ಆಯ್ತು. ಈಗ 12 ಲಕ್ಷ ತೀರ್ಸ್ತಾನಂತ ಏನು ಗ್ಯಾರಂಟಿ ಐತಿ?
ಯವ್ವ, ಎಲ್ಲಾರು ದುಡ್ಡಕ್ಕೆ ಹೋಗ್ಕೊಂಡ್ಬಿಡು, ನನ್ನ ಮಗ ಆರಾಮಾಗಿಂದ ದುಡ್ದು ಹರಿತಾನೆ. ಈ ದಿನ ಮಾಡಿದಂತ ಮಾಡಕ್ ಹೋಗ್ಬೇಡ ನೀನು, ಹುಚ್ಚುಚ್ಚಕಾರ ಮಂದಿ ಕೂಡ ಮರ ತಕೋಬೇಡ.
ಹಾ, ಅದೇ ಇವ್ರ ಫ್ರೆಂಡ್ಸ್ ಎಲ್ಲ ಹೇಳ್ತಾರೆ, ಕುಡಿತಾ ಇದ್ನಂತೆ, ಕುಡ್ದ್ಬಿಟ್ಟೇನ ದುಡ್ಡೆಲ್ಲ ವೇಸ್ಟ್ ಮಾಡ್ತಾ ಇದ್ದ ಅಂತ ಹೇಳ್ತಾ ಇದ್ರು.
ನೋಡಿ, ಆಟ ಮಾತಾಡ್ತಿಲ್ಲ, ಗದ್ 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 ನಡುಗ್ತಾವ ನೋಡಿ ನೀವು ಕೈಯನ್ನಾರ.
ಏ, ನೀನ್ ಕೊಡ್ತೇ ಇಲ್ಲ ಹೇಳಪ್ಪ, ನನಗ ಸಾಕಾಗೈತಿ. ಅಡ್ಡಾಡಿ ಅಡ್ಡಾಡಿ ಏನ್ ನೀನು? ಏ, ಎಷ್ಟು ತಿಂಗಳ ಸುಮ್ಮನೆ ತಡಿ, ಎಷ್ಟು ತಿಂಗಳು ಕೊಡ್ತೆ ಅಂತ ಹೇಳ್ಬಿಡು ನನಗ.
ಏ ಬಿಡ್ ಬೇ. ಅಲ್ಲ ಬಿಡ್ ಬೇ, ಯಾಕಂಗ್ ಟೆನ್ಷನ್ ಕೊಡ್ತೀಯ? ಅವ್ನ್ ಇವಾಗ್ಲೇ ಸತ್ತೇ ಹೋಗ್ತಾನೆ ಅಷ್ಟೇ, ಬದುಕ್ಬೇಕಾ ಬೇಡ ಹೇಳು? ಬದುಕಿದ್ರೆ ಒಂದ್ ಸ್ವಲ್ಪ ಒಂದ್ ವಾರ ಉಸಿರಾಡ್ಲಿ ಬಿಡು ಅವನು ಹುಷಾರಾಗಿ, ಆಮೇಲೆ ನಿನ್ ದುಡ್ಡು ಏನೇ ಕೆಲಸ ಮಾಡಿ ತೀರಿಸ್ತಾನೆ.
ಹಂಗ ತೀರ್ಸೋದ್ ಸಾಯಕ್ ಯಾಕೆ ಹೋಗ್ತಿದ್ದ? 5 ವರ್ಷ ತಗಂದ ನಾನ್ ಬಡ್ಡಿಗಿನೂ ಕೊಟ್ಟಿಲ್ಲ ಅವ್ರಿಗೆ. ಸುಮ್ನೆ ರೊಕ್ಕ ತಗಂದ್ ರೊಕ್ಕ ವಾಪಸ್ ಕೊಡ್ರಿ ಅಂತ ಹೇಳಿನಿ.
ಅಲ್ಲ, ಈಷ್ಟನ ಬಡ್ಡಿ ಗಂಟು, ಅಲ್ಲ ಬಡ್ಡಿ ಗಂಟು ಕೊಟ್ಟಾನ ತಿಂದಾರ ಸೇವಿಗಲ್ತಾರ, ಒಂದ್ ತಟಕರ ಸುದ್ದಿ ಹೇಳ್ಯಾರ.
ಆದ್ ಬಿಡು, ಕೊಡ್ತಾನೆ ತಗ. ಹಾ,
ಈಗ ಈಗ
ಯವ್ವ, ನಿನ್ ಮಗನ್ ಕೇಳ, ಬಡ್ಡಿ ಕೊಟ್ಟ ನಾನು ಬಡ್ಡಿನ ಇಸ್ಕೊಂಡಿಲ್ಲ ನಾನು.
5 ವರ್ಷ ಆದ್ರ, 5 ವರ್ಷ ಆದ್ರ ಬಡ್ಡಿ ಇಸ್ಕೊಂಡಿಲ್ಲ ನೀನು?
ಸಾಕು ಅಸ್ಲನ್ನ ಕೊಡಪ್ಪ ಅಂತ ಹೇಳಿನಿ. ಯಾವ 1 ರೂಪಾಯಿ ಕೊಟ್ಟಿಲ್ಲ, ಕೇಳತನ ಕೊಟ್ಟಾನ ನಾನು.
ಹೌದಾ? ಅಲ್ಲ ಕೊಟ್ಟಿಲ್ಲ?
ಕೊಟ್ಟೆ ಇಲ್ಲ ಬಡ್ಡಿನ?
ಒಂದು ವರ್ಷ ಕೊಟ್ಟನ್ ಬೇ.
ಏಯ್, ಎಲ್ಲಿ ಕೊಟ್ಟಿನಿ ಅಂತ ಹೇಳ್ತಿ?
ನೋಡು.
ಬೇಡ ಬೇ, ನೀನ್ ನಿಧಾನಕ್ ಮಾತಾಡು. ಅಷ್ಟೊಂದು ಅರ್ಚ್ಕೊಂಡ್ರೆ ಅವ್ ಏನ್ ಆಗ್ಬಿಡ ಹೇಳು. ಪಾಪ ನೋಡು, ಕೈಯಲ್ಲಿ
ಅಲ್ಲ ಎಷ್ಟು
ಯವ್ವ, ನನಗಂತ್ರ ಈಗ ನಂಬಿಕೆನ ಹೋಗ್ಬಿಡೈತಿ.
ಡೊಗ್ಬಿಡ್ತಾನೆ.
ಇಷ್ಟು ದಿನ ಕಾಯ್ನ, 5 ವರ್ಷ ಕಾಯ್ದಿನಿ.
ಏ ಪಕನ ಈಗ ನನ್ನ ಮಗ್ಗ ಈಗ ರೊಕ್ಕ ಕೊಟ್ಟಿನಂತ ಎಷ್ಟು ಚಂದ ಹೇಳಕ್ ಬಂದಿದ್ದಿ. ಆರಾಮಿಲ್ಲ ಅವ್ನ ಮುಂದೆ ಒಂದ್ ಸ್ವಲ್ಪ ಕುಗ್ಗವಲ್ಲಿ ರೊಕ್ಕನ ಮುಖ್ಯ ಆಗೈತಿ ನಿನಗ. ಪಕನ ಸತ್ತಿಗೆ ತೆಗೆದ್ರೆ ನನ್ನ ಮಗನ ಜನ್ಮ ಕೊಟ್ಟಿದ್ದೇನೆ, ನಿನ್ನ ರೊಕ್ಕ ಇವತ್ತಲ್ಲ ನಾಳೆ ಬಿಸಕ್ ಹೋಗು ದುಡ್ದು.
ಅಯ್ಯ, ನಿನ್ ಮಗನ್ ಜನ್ಮ ಏನ್ ನಾನ್ ತಗೊಂದಿನ ನಂಗಾರ?
ಮತ್ತೆ ನಿನ್ನ ರೊಕ್ಕ ಸಲುವಾಗ ನನ್ನ ಮಗ ಜನ್ಮ ಕಳ್ಕಂತಿದ್ದ.
ಆ ಬಾ ಬಾ ಬಾ, ನೋಡಿ ಇಸ್ಕೊಳ್ಳೋದು ಇಸ್ಕೊಂಡ್ಬಿಟ್ಟ.
ಹಾ, ನೀ ಏನ್ ಬಾಳಿದಿ, ನಿನ್ ರೊಕ್ಕ ಏನ್ ಬಾಳೈತೆ ಹೋಗು.
ಅದೇ ಮತ್ತೆ ಇಸ್ಕೊಳ್ಳೋದು ಇಸ್ಕೊಂಡ್ಬಿಟ್ಟ ಕೊಟ್ಟವ್ರಿಗೆ ಏನಾಯ್ತಿದ್ರಲ್ಲ ಹಂಗಾಯ್ತಿದ್.
ನೀ ಏನ್ ಬಾಳಿದಿ, ನಿನ್ ರೊಕ್ಕ ಏನ್ ಬಾಳೈತು? ಜೀವ ಹೋಗಿತ್ತು ಸುಮ್ಮನೆ ಇವತ್ತಲ್ಲ ನಾಳೆ ದುಡ್ದು.
ಹಂಗ ಅನ್ನಾರ ಕೊಡ್ರಿ ಫಸ್ಟ್, ಕೊಟ್ಟು ಮಾತಾಡ್ಬೇಕು.
ಈಗೇನ್ರ ನೀನ್ ಎಷ್ಟು ರೊಕ್ಕ ಕೊಡ್ತೀನಿ? ನಿನ್ಗೆ 2 ಲಕ್ಷ ಅಲ್ಲ 4 ಲಕ್ಷ ಕೊಡ್ತೀನಿ, ನನ್ನ ಮಗನ ಜನ್ಮ ಕೊಡ್ತೀಯ ನೀನು?
ಅಯ್ಯೋ ಅಯ್ಯೋ, ಇಸ್ಕೊಳಂಗ ಯಾವ್ದು ಇದೆಲ್ಲ ಇರ್ಬೇಕು.
ನಿನ್ಗೆ ಗೊತ್ತಿಲ್ಲ ಮತ್ತೆ ತಮ್ಮ
ಇಸ್ಕೊಂಡ್ ಮೇಲೆ ರೊಕ್ಕ ಇಸ್ಕೊಂಡ್ ಮೇಲೆ ವಾಪಸ್ ಕೊಡ್ಬೇಕು.
ಹಂಗಾದ್ರೆ ಅದು ನನ್ಗೆ ಗೊತ್ತಿಲ್ಲ. ಮಳ್ಳೂರ್ ಕೈಯ ಕೊಟ್ಟಿಲ್ಲ, ಕೊಟ್ಟಾಗ ಇಸ್ಕೋಬೇಕು. ಇಲ್ಲಕ್ಕೆ ಸುಮ್ಮನೆ ಬೀಳು, ಇಲ್ಲ ದಿಮಾಕ್ ಮಾಡ್ರಿ ನಾ ಕೇಳ್ತ ನಾನು ನೀನು.
ಹೌದು, ನಾವು ಈಗ ಕೊಟ್ಟಿವಲ್ಲ, ಕೊಟ್ಟಿದ್ದ ತಪ್ಪಿ ಸುಮ್ನೆ ಇರ್ಬೇಕು.
ಹಾ,
ಮತ್ತೆ ನೀವು ಅಂದಿದ್ದು ಅನ್ಸ್ಕೋಬೇಕು.
ನಾವು ಕೊಡತನ ಸುಮ್ಮನೆ ಇರು.
ಬೇಡ ಬೇ, ಎಷ್ಟ್ ಮಾತಾಡ್ತಿ?
ಅದೇ ಈಗ ನಾವು ಕೊಟ್ಟಿದ್ದ ತಪ್ಪಿಗೆ ಇವ್ರು ಅಂದಿದ್ದು ಅನ್ಸ್ಕೋಬೇಕು ಈಗ ನಾವು.
ನೋಡಕ್ಕಿ
ಅದೇ ಈಗೇನು ಮಾಡಕ್ಕಾಗಲ್ಲ, ನಿಮ್ ಟೈಮ್ ಚಂದಿಲ್ಲ, ಇವನ್ ಟೈಮ್ ಸರಿ ಇಲ್ಲ.
ಅಲ್ಲ, ಹುಡುಗ ಸುಧಾರಿಸ್ಕೋಬೇಕಿಲ್ಲ ಅಂತ ಹುಡುಗ.
ಕೊಡ್ತಾನ್ ತಗೋರಿ.
ಅಲ್ಲ, ಹುಡುಗರು ಸುಧಾರಿಸ್ಕೋಬೇಕಿಲ್ಲ. ನೀನ ಅವಾಗ ಚಂದಾಗಿ ನಾಟಿಗೆ ಎದ್ದು ಕುಂದ್ರಕ್ ಬರಲ್ದು, ಈಗ ಬಂದು ಕಲ್ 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 ಬಾಯ್ ಮಾಡ್ತಾ.
ಯವ್ವ, ಸುಧಾರಿಸಿ ಇಲ್ಲ, ಸುಧಾರಿಸಿ ಹೇಳೋದು ಹೇಳ್ತಾ ಇಲ್ಲ. ಈಗ ಕೊಡೋದ ಇದ್ದಿದ್ದ 2 ಲಕ್ಷ, ಅದನ್ನ ತಿರ್ಸಕ್ಕಲ್ಲ ಮತ್ತೆ 10 ಲಕ್ಷ ಮಾಡಿರಿ. ನನ್ಗೆ ಅದಕ್ಕೆ ಇರೋದು.
ಹೌದು, ಅದನ್ನ ಸೂಕ್ಷ್ಮ ಬಂದು ಹೇಳ್ಬೇಕಿಲ್ಲ.
ಅಲ್ ಬೇ, ಡಾಕ್ಟ್ರ್ ಏನಂದವ್ರೆ, ಓಡಾಡ್ಬೋದಂತೆನಾ?
ಇನ್ನೂ ಸ್ವಲ್ಪ ದಿವ್ಸ ರೆಸ್ಟ್ ಹೇಳ್ಯಾರ.
ಹಾ ನೋಡಲ್ಲಿ, ಒಂದ್ ವಾರ 15 ದಿನ ರೆಸ್ಟ್ ಮಾಡ್ಲಿ, ಆಮೇಲೆ ಬೇಕಿ ಕರ್ಕೊಂಡ್ ಹೋದ್ರ ಆಗುತ್ತೆ. ಕೆಲ್ಸಕ್ಕೆ ಹೋಗ್ತಾನೆ, ಕೆಲ್ಸಕ್ಕೆ ಹೋಗ್ತಿಲ್ಲ.
ಏ ನಾ ಕೆಲಸ ಗಿಲ್ಸ ಎಲ್ಲ ಮಾಡಲ್ಲ ನೋಡು. ಕೆಲಸ ಮಾಡಂದ್ರೆ ಮತ್ತೆ ಸತ್ತೋಕ ನೋಡ್ಬೇ ನಾ.
ನೋಡು, ಕೆಲಸ ಮಾಡಲ್ಲ ಅಂತ ಹೆಂಗ್ ತೀರ್ಸ್ತಾನ ರೊಕ್ಕ?
ಈಗ ನಿಂಗೆ ರೊಕ್ಕ ಬೇಕಂದ್ರೆ ಸುಮ್ಮನೆ ಇರ್ಬೇಕು. ಅವ ಅವಾಗ ಹೇಳಿ ಈಗ ಸುಧಾರಿಸ್ಬೇಕಿಲ್ಲ. ಅವ ಇನ್ನ ಟೆನ್ಷನ್ಯಾಗ ಅಂದನವ. ಜಾಸ್ತಿ BP ಹೆಚ್ಚಾಗೈತಂತೆ ಡಾಕ್ಟರ್ ಹೇಳ್ಯಾನ. ಒಂದು ವಾರ ರೆಸ್ಟ್ ಬೇಕಂದ್ರೆ ನನ್ನ ಮಗ ಅಂತ ಹೇಳ್ಯಾರ, ಗೊತ್ತಾನೆ? ಮತ್ತೆ ಅವ ಏನ್ರಿ ಮಾತಾಡ್ತಾನೆ ಈಗ?
ಅಲ್ ಬೇ, ನೀನೇನ್ ಕೆಲ್ಸಕ್ಕೆ ಹೋಗ್ತಿದ್ದೆ?
ಯವ್ವ, ನಾನು ಮಂದಿ ಮನೆ ಕೆಲಸ ಮಾಡ್ತೀನಿ.
ಯಾವ್ದಿನ ಎಷ್ಟ್ ಕೊಡ್ತಾರ?
ಹಾಂ, ಏ ಹಂಗ ಒಬ್ಬೊಬ್ರು 1000 ಕೊಡ್ತಾರ.
ಅಲ್ಲ, ನಿನ್ ಗಂಡ ಅಷ್ಟೆಷ್ಟು ದುಡ್ಡಿರೋದೇನಿಲ್ಲೇನಾ?
ದುಡ್ಡಿಲ್ಲ ಯಾವ, ಮೂರು ಮುಂದೆ ಒಂದು 10 ಪ್ಲಾಟ್ ಅದ.
ಹ್ಮ್.
ನೋಡು, ಅಷ್ಟು ಇಟ್ಕೊಂಡಾರ ಒಂದು ಸ್ವಲ್ಪ ಮಾರ ಮಾರ್ ಕೊಡ್ಬೇಕಲ್ಲ.
ಏ ಒಂದ್ ಕೆಲ್ಸ ಮಾಡು, ಇವನು ಒಂದ್ ಸ್ವಲ್ಪ ಹುಷಾರಾದ್ಮೇಲೆ ಯಾವ್ದನ ಒಂದು ಸೈಟ್ನ ಮಾರ್ಬಿಟ್ಟು ಫಸ್ಟ್ ದುಡ್ಡು ಬೀಸಾಕ್ ಅವ್ರ ಮಕ್ಕದ ಮೇಲೆ.
ಅದನ್ನ ಹೇಳಿ ನೀನು.
ಬೇ ನೀ ಯಾವ
ಅಯ್ಯೇ, ನೀ ಏನ್ ದುಡ್ಡು ಬಿಡಿಸ್ಬೇಕು ಮಕ್ಕಳ ಮೇಲೆ ನಾ ಪುಷಡ ಕೊಟ್ಟಿದ್ದೇನ ಅವ್ರಿಗೆ?
ಹಾಂ,
ಅವ ನೋಡು ಪಾಪ ನೋಡಿ, ಈಗ ಹಿಂಗ್ ಮಾತಾಡ್ತಾನೆ ನೋಡಿ, ಇವ್ನು ನೋಡು ನೋಡು ಆಗ್ಲೇ ಇಲ್ಲ ಸತ್ತೋಗ್ತಾನೆ. ಅವ್ನ್ ಮುಂದೆ ದುಡ್ಡು ದುಡ್ಡು ಅಂತಂದ್ರೆ ಪಾಪ ಅವ್ನಿಗೆ ಹೆಂಗ್ ಆಗ್ಬಿಡ ಹೇಳೋ.
ಅವ ಸತ್
ಹೆಂಗ ಆಗ್ಬಾರ್ದು? ನಾ ಕೊಟ್ಟವ್ರಿಗೆ ಹೆಂಗ ಆಗ್ಬಾರ್ದು ಹೇಳು?
ಒಂದ್ ವಾರ ಬಿಟ್ಕೊಂಡ್ ಕೆಡ್ರೆ ಒಂದ್ ಅರ್ಥ ಇರ್ತತಿ.
ಅಲ್ಲ ತಡಿ, ದುಡ್ಡ ಮುಖ್ಯ ಆಗೈತೆ ಆಕಿಗೆ, ಮನುಷ್ಯರ ಜಲ ಮುಖ್ಯ ಆಗಿಲ್ಲ.
ಯಾವ 5 ವರ್ಷ ಐತೆ, ಒಂದಲ್ಲ ಎರಡಲ್ಲ, ಒಂದ್ ವರ್ಷ ಆಗೈತೆ ಬಿಡ, ಸುಮ್ಮನೆ ಇರಕ.
ಮತ್ತ 5 ವರ್ಷ ಆದ್ರೆ ಒಂದ್ ತಟದ ಸುದ್ದಿ ಹೇಳ ನನ್ನ ಮುಂದೆ. ಈಗ ಅವ ಮಳ್ಳ ಅಂತಾರ, ನಿನಗ ಮಳ್ಳ ಅಂತಾರ.
ನಾ ಯಾಕೆ ಹೇಳ್ಬೇಕು? ಇಸ್ಕೊಂಡ್ ಅಂತ ಹೇಳ್ಬೇಕ. ಮಳ್ಳನತ.
ಕೊಡಗ ಚಂದ ಕೊಟ್ಟಾಳ. ಈಗ ಅವ ಹೆಂಗ ಇಸ್ಕೊಂಬಂದಾನ ಹಂಗ ಕೊಡತಾನ.
ಅದೇ ಮತ್ತೆ ಕೊಟ್ಟಿದ್ದ ತಪ್ಪಾಯ್ತು
ಸುಮ್ಮನೆ ಇರಿ ನಿನ್ನ ಮನ್ಯಾಗ, ನನ್ನ ಮನೆ ಸದ್ಯಕ್ಕೆ.
ಅದೇ ಬೇ, ನಾನು ಹೇಳಿಲ್ವಾ ಒಂದ್ ಸೈಟ್ ಇದೆಲ್ಲ ಮಾರ್ಗನ ಮಾರ್ಬಿಟ್ಟು.
ಹಾಂ, ಆಕಿಗೆ ಯಾಕೆ ನಾನು ಅದೊಂದು ಕೇಳಿ ಮಾರಿ ಕೊಡ್ತೀನಿ ಅಂತೇಳಿ.
ಬೇ ನೀ ಪ್ಲಾಟ್ ಗಿಟ್ ಮಾಡಿದ್ರೆ ನಾ ಸತ್ತೋಕ ನೋಡ್ಬೇ.
ನೋಡು. ಇನ್ ಹೆಂಗ್ ತೀರ್ಸ್ತಾರ ಇವ್ರು?
ಮತ್ ನೀನ್ ಯಾಕ್ ಬದುಕಿದೀಪ?
ಈಗ ಕೊಡ್ಲಾರ್ದ ಮಾತ ಹಿಂಗ ಆಡೋದ, ಕೊಡ್ಲಾರ್ದಕ್ಕ ಹಿಂಗ ಆಡೋದ ಇವ್ರು.
ಸತ್ತೋಗ ಹೇಳ್ತೀನಿ.
ಬೇ
ನಾವು ಕೊಡ್ತೀವಲ್ಲ, ನಾವು ಕೊಟ್ಟಾಗ ಇಸ್ಕ.
ನಾನು ನೋಡಿ ಕೊಟ್ಟಾಗ ಇಸ್ಕ ಅಂತ.
ಹೌದು
ಬೇ ನೀನ್ ಹಿಂಗ್ ಜಗಳಾಡಿದ್ರೆ ಅರ್ಥ ಐತಿ, ಜಗಳಾಡ್ಕೊಂಡು ಹೊಯ್ಕೊಂಡ್ ಹೋಗ್ರಿ.
ನೋಡ್ಬೆ, ನಾವು ಕಷ್ಟದಾಗದೀವಿ ಈಗ.
ಹಾ
ಒಳ್ಳೆ ಮಳೆ ರೊಕ್ಕ ರೊಕ್ಕ ಅಂದ್ರೆ ರೊಕ್ಕ ಬರಾಗಿಲ್ಲ. ಇನ್ನೊಂದು 2 ಲಕ್ಷ ಕೊಡು, ನಾವು ಅದನ್ನೆಲ್ಲ ಒಂದು ಸ್ವಲ್ಪ ಹುಡುಗ ಆರಾಮಾಗಿಂದೆ ಸುಧಾರಿಸ್ಕೊಂಡಿಂದೆ ಅದನ್ನ ಕೊಡ್ತೀವಿ.
ಬೇಸ್ ಮಾಡ್ತೀರಿ ನೋಡ, ಕೊಟ್ಟಿರೋದು 2 ಲಕ್ಷನ ಕೊಡವಲ್ರಿ, ಇನ್ನೊಂದ್ 2 ಲಕ್ಷ ಕೊಡ್ತೀನಿ ನನಗೆ.
ಬೇ ಅಲ್ ಬೇ, ಇದು ನಿನ್ ಗಂಡಂದು ಅದು ಸರಗಿರ ಏನು ಮಾಡ್ಸಿಲ್ವಾ? ಅದನ್ನ ತಗೊಂಡೋಗ ಹಳೆ ಇಡ ಇದು.
ಸರ ಏನು ಮಾಡ್ಸಿಲ್ಲ ಯಾವ,
ಬೇ
ಬೇ ನಿನ್ನ ಹತ್ರ ನಕ್ಲೆಸ್ ಇತ್ತಲ್ಲ?
ಮಾರಿಬಿಡ್ತೀನಿ ಅದನ್ನ.
ಬೇ ನೀ ಅದನ್ನ ಮಾರಿ ಸತ್ತೋಕ ನೋಡ್ಬೇನ.
ಇದೇನಪ್ಪ ಮಾರಿ ಸತ್ತೋಗ್ತಾರೆ, ಮತ್ತೆ ನಾನು ಸಾಲ ಹೆಂಗ್ ತೀರಿಸ್ತೀರಿ?
ಏ ಸುಮ್ನೆ ಇರ್ಬೇ, ನಾನು ಇಲ್ಲ ಏನೋ ಮಾತಾಡಕ್ಕೆ. ಹಂಗಾರೆ ಆ ಸರಬೇಡ ಇದಿತ್ತಲ್ಲ, ಎಮ್ಮೆ ಎಮ್ಮೆ ಇದ್ವಲ್ಲ, ಎರಡ್ ಎಮ್ಮೆ ಮಾರ್ಬಿಡ್ಬೇ, ಮಾರ್ಬಿಡ್ ಸಾತಿಸ್.
ಹಾಂ, ಅವ್ನು ಮಾರಿಬಿಡ್ತೀನಿ,
ಬೇ ಯವ್ವ, ನೀ ಎಮ್ಮಿ ಮಾರಿ ಸತ್ತೋಕ ನೋಡ್ಬೇನ.
ಆಟ ಮಾಡ್ತೀನಿ ನೋಡಿ. ಹಾಂ,
ಬೇ ನಿಂದು ಎರಡೆರಡು ಚೈನ್ ಇತ್ತಲ್ಲ ಇಲ್ಲಿವರೆಗೂ, ಮತ್ತೆ ಇಲ್ಲಿ ಇಷ್ಟ ಅಗ್ಲ ಏನೋ ಎಂತದ ಇತ್ತಲ್ಲ ಪದಕ ಅದೇನೋ ಇತ್ತಲ್ಲ, ಅದು ಮಾರು, ಅದು ಮಾರು ಮಿನಿಮಮ್ 5 ಲಕ್ಷ ಬರ್ತದ ಬೇ, ಅಷ್ಟ್ ಚೆನ್ನಾಗಿತ್ತು.
ಪದಕ. ಹ್ಞೂ,
ಈ ಅಮ್ಮಂಗೆ 2 ಲಕ್ಷ ಕೊಟ್ಟು.
ಅದನ್ನ ಮಾರಿಬಿಡ್ತೀನಿ, ಮಾರಿ ಉಳ್ದ ರೊಕ್ಕ ತೊಗೊಂಡ್ಬಿಡ್ತೀನಿ, ಸಾಲ ತೀರಿಸಿ.
ಬೇ ಅದನ್ನ ಮಾರಿ ಸತ್ತೋಕ ನೋಡಣ.
ಹಾಂ
ಬೇ ಅದೇ ನೀನು ಒಂದ್ ಅದೇ ಮೇಲ್ಗಡೆ ಮನೆ ಹತ್ರ ಇನ್ನೊಂದ್ 4 ಸೈಟ್ ಇದ್ವಲ್ಲ, ಅದು 2 ಸೈಟ್ ಮಾರ್ಬಿಟ್ಟು ಇನ್ 2 ಅಲ್ಲೇ ಇರ್ಲಿ, ಎರಡಲ್ಲಿ ಏನ್ ಬರ್ತದಲ್ಲ ಈ ಅಮ್ಮನ್ ಸಾಲ ತೀರ್ಸಿ, ನೀ ಅದ್ಯಾರ ಇವನು ಉಳಿಸ್ಕೊಳಕ್ಕೆ ಸಾಲ ತೀರ್ಸಿದಲ್ಲ, ಅದ್ರ ಸಾಲ ತೀರ್ಸ್ಬಿಡು, ಸರಿಯಾಗಿ ಬಿಡ್ತದೆ.
ಹಾಂ, ಆಯ್ತು, ಅವನ್ನ ಸೈಟ್ ಮಾರಿಬಿಡ್ತೀನಿ.
ಬೇ ಅದನ್ನ ಮಾರಿ ಸತ್ತೋಕ ನೋಡಣ.
ಅಲ್ ಬೇ ಈಗ ಸಾಲ ಹೆಂಗ್ ತೀರಿಸ್ತೀಯಾ?
ಸಾಲ ಹೆಂಗೆ ತೀರ್ಸ್ಬೇಕನ ಯಾವ, ನನಗೆ ತಿಳಿಯವಲ್ದು. ಸಾಲ ಮಾಡ್ತೀನಿ ಬಿಡು.
ಬೇ ನೀ ಸಾಲ ಮಾಡಿ ಸತ್ತೋಕ ನೋಡ್ಬೇನ.
ಈ ಅಮ್ಮನ್ ಸಾಲ ಹೆಂಗ್ ತೀರಿಸ್ತೀಯೋ?
ಏಯ್ ಬರೀ ಸಾಯ್ತೀನಿ ಸಾಯ್ತೀನಿ ಅಂತ ಕೊಡೋಗ ಎಲ್ಲ ಅಡ್ಗಲ್ ಹಾಕಿ ಅಂತ ನನ್ ಮತ್ತೆ ನನ್ನ ಸಾಲ ಹೆಂಗ್ ತೀರಿಸ್ತೀರಿ ನೀವು?
ಬೇ ನೀ ಆಕಿ ಸಾಲ ತೀರ್ಸ ಸತ್ತೋಕ ನೋಡಣ.
ಅಯ್ಯೋ
ನನ್ನ ಮಗ ಸತ್ರ ನಿನ್ನ ಮೇಲೆ ಕಂಪ್ಲೇಂಟ್ ಮಾಡ್ತೀನಿ ನೋಡು.
ಯವ್ವ, ಇದೊಳ್ಳೆ ಪಜಿತ್ ಆಯ್ತು, ನೀವು ರೊಕ್ಕ ಕೊಟ್ಟು ನಂದು.
ಹಾಂ,
ಈ ಅಮ್ಮನ್ ಸಾಲ ಹೆಂಗ್ ತೀರಿಸ್ತಿ?
ಸಾಲ ಏನ್ರ ಮಾಡಿ ತೀರಿಸ್ತೀನಿ ಬಿಡು ಯವ್ವ, ಮತ್ತೆ ಏನು ಮಾಡಲಿ?
ಬೇ ನೀ ಆಕಿ ಸಾಲ ಕೊಟ್ರೆ ಸತ್ತೋಕ ನೋಡಣ.
ಏಯ್ ಈ ಸಾಲ ಕೊಡಿಸೋದ ಮತ್ತೆ ನನ್ನ ಸಾಲ ಹೆಂಗ್ ತೀರಿಸ್ತೀರಿ ನೀವು?
ಬೇ ಈ ನನ್ ಮಗನ ಬದುಕಸಕ್ಕೆ ನಾ ಸಾಯ್ಸೋದ್ ಎಷ್ಟ ವಾಸಿ, ಏನಾರ ತಗೊಂಡ್ ಸಾಯ್ಸವ್.
ಅಲ್ಲ, ಸಾಯಿಸ್ತೆ ನನ್ನ ಮಗನ ಅಂದ್ರೆ ನಿಮ್ಮನ್ನ ಜೈಲಿಗೆ ಹಾಕಿಸ್ತೀನಿ ನೋಡು. ನಾನು ನನ್ನ ಮಗ ಏನ್ರ ಸತ್ತ ಕರೆ ಅಂದ್ರೆ ಜೈಲಿಗೆ ಹಾಕಿಸ್ ನೋಡಿ, ಗ್ಯಾರಂಟಿ
ಬೇಸ್ ಆಯ್ತು ಬಿಡು, ನಿಮ್ಗೆ ಒಳ್ಳೆ ಸಾಲ ಕೊಟ್ಟೆ ನಾನು.
ಗ್ಯಾರಂಟಿ ಜೈಲಿಗೆ ಹಾಕಿಸ್ ನೋಡು.
ಅಲ್ಬೇ ಅವ ಅಮ್ಮ ಪಾಪ, ಅವ ಅಮ್ಮ ಏನ್ ನೋಡ್ ಕತ್ತಿಗೆ ಏನ್ ಹಾಕೊಂಡಿಲ್ಲ, ಅದ್ ಏನೇನ್ ಮಾಡಿ ಕಷ್ಟಪಟ್ಟು ದುಡ್ಡು ಕೊಡ್ಲಿಲ್ಲ, ಏನೋ ಸಾಲ ತೀರ್ಸೋದ್ ನ್ಯಾಯ ತಾನೇ? ಕಷ್ಟ ಅಂತ ಕೊಟ್ಟಾಗ ಹಿಂಗ್ ಮಾಡಕ್ ಆಯ್ತದಾ?
ಮತ್ತು ನನ್ನ ಮಗ ಸಾಯ್ತಂದನಲ್ಲ.
ಈ ಮಗ ಮಾತ್ ಮಾತ್ಗೆ ನಾನ್ ಸಾಯ್ತೀನಿ, ಅದ್ ಕೊಟ್ರೆ ಸಾಯ್ತೀನಿ, ಇದ್ ಕೊಟ್ರೆ ಸಾಯ್ತೀನಿ, ನೀವು ಮಾತ್ರ ಆಸ್ತಿ ಮಾಡ್ಕೊಂಡು ಸರೆಲ್ಲ ಹಂಗೆ ಇಟ್ಕೊಂಡು ಚೆನ್ನಾಗಿರಿ, ಅವಮ್ಮ ಎಲ್ಲ ಕೊಟ್ಬಿಟ್ಟು ಹಾಳಾಗೋಗ್ಲಿ.
ಹಾ ಇದ್ದಿದ್ದು 2 ಲಕ್ಷ ಕೊಟ್ಬಿಟ್ಟು ನಾ ಏನು ಒಯ್ಕೊಂತ ಹೋಗ್ಬೇಕಾ ನಾವ?
ಹಾಂ,
ನೀ ಏನ್ರ ಸಾಲ ಕೊಟ್ಟೆ ಸತ್ತೋಕ ನೋಡಣ.
ನನ್ನ ಮಗ ಸತ್ನಂದ್ರೆ ನಿನ್ನ ಜೈಲಿಗೆ ಹಾಕಿಸ್ ನೋಡ್ಬಿ.
ಇವ್ವ ನಿಮ್ಗೊಳ್ಳೆ ಸಾಲ ಕೊಟ್ಟೆ ನಾನು, ನಂದು 2 ಲಕ್ಷ ಹೋದ್ರೋಗ್ಲಿ, ಹಾಳಾಗಿ ಹೋಗ್ರಕ್. ಏ ನಿಮ್ಮ.
ಒಳ್ಳೆ ಬೇಸ್ಟ್ ಮಾಡಿ ಓಡ್ಸಿದ್ರಲ್ಲ, ಈ ಐಡಿಯಲ್ಲಿ ಎಲ್ಲಿ ಹುಡುಕ್ತೀರಾ ನೀವು?
ಏ, ಇದನ್ನೆಲ್ಲ ನಮ್ಮ ಅವ್ವ ಹೇಳ್ಕೊಡ್ತಾಳ ನಂಗೆ.
ಹೌದೇನ್ ಬೇ? ರಿಹರ್ಸಲ್ ಕೊಡ್ತಾಳ, ಭಾಳ ಚಲೋ ರಿಹರ್ಸಲ್ ಕೊಡ್ತಾಳ ಹಂಗಾರ.
ಹ್ಞೂ.
ಹಂಗಾರೆ ಇನ್ನೊಂದ್ ಸ್ವಲ್ಪ ಏನಾರ ಚೆನ್ನಾಗಿ ಪುಂಗ್ಬಿಟ್ಟು ಕಳ್ಸಿದ್ರೆ ಇನ್ನು ಎದ್ರಕೊಂಬಿಟ್ಟು ಈ ಕಡೆ ತಲೆ ಹಾಕೊಂಡ್ ಮಲ್ಕೊಂತಿರ್ಲಿಲ್ಲ ಅವಳು.
ನಾನು ಇನ್ನೂ ಏನೇನೋ ಹೇಳಿದ್ದೆ, ಇವಾಗ ಎಲ್ಲ ಮಿಸ್ ಮಾಡ್ಯಾನ ನಾ ಹೇಳುದು.
ಓ, ಅಂದ್ರೆ ಎಲ್ಲ ಕತೆ ನಿಮ್ದೇನಾ?
ಹೌದು,
ಈ ನನ್ ಮಗ ಒಂಚೂರು ಆಕ್ಟಿಂಗ್ ಚೆನ್ನಾಗಿ ಮಾಡ್ಬೇಕಿತ್ತಿ, ಹೆಂಗ ಕಚ ಕಚ ಮಾಡೋನಿ.
ಬರಗಲಿ ಇವಂಗೆ ಜಾಸ್ತಿ ಹೇಳಾಕ. ನಾ ಹೇಳಿದ್ದೊಂದು ಅರ್ಧ ಭಾಗಾರ ಹೇಳಿಲ್ಲ.
ಹೌದೇನಾ?
ಹಾಂ.
ಬೇ, ಮತ್ತೆ 10 ಲಕ್ಷದ?
ಅಯ್ಯ, ಅದಕ್ಕೆ ಐಡಿಯಾ ತಯಾರು ಮಾಡಿನ ಬಾ, ನಾ ರೆಡಿ ಮಾಡಿ, ನೀನು ಯಾಕೆ ಚಿಂತೆ ಮಾಡ್ತಿದ್ದಿ? ಚಿಕನ್ ಮಾಡಿ ಊಟ ಮಾಡಮ್ ಬರ್ರಿ.
ಬೇ, ನಾನು ಬರ್ತೀನಿ ಚಿಕನ್ ತಿನ್ನಕ.
ಅಯ್ಯ, 2 ಲಕ್ಷ ಕೊಟ್ಟಕಿಗೆ ಒಂದು ಚರಿ ನೀರು ಕೊಡ್ಲಾರ್ದ ಕಳ್ಸೀನಿ. ನೀನು ಎರಡು ಮಾತು ಹೇಳಕ್ಕೆ ನಿನ್ಗೆ ಪೀಸ್ ಕೊಡ್ತೀನಿ ಬಾ, ಚಿಕನ್ ಪೀಸ್. ಬಾ ಲವಣ ಬಾ, ನಡಿ, ಖಾಲಿ ಮಾತು ಮಾತಾಡ್ದಕ್ಕಿಗೆ ಬಾ.
ಇಷ್ಟೊಂದು ಸಪೋರ್ಟ್ ಮಾಡಿದ್ದಕ್ಕೆ ಒಳ್ಳೆ ಮರ್ಯಾದೆ ಕೊಟ್ರಿ ನೀವು ನನಗ.
ಹಿಡ್ಕ.